ಸ್ನೇಹಿತರೆ, ವಿಶೇಷವಾಗಿ ನಾಳೆ ದಿವಸ ಗುರುಪುಷ್ಯಾಮೃತ ಯೋಗ ಏರ್ಪಡ್ತಾ ಇದೆ. ಅದಕ್ಕಾಗಿ ಒಂದು ವಿಶೇಷವಾದ ವ್ರತವನ್ನು ಇವತ್ತು ಹೇಳ್ಕೊಡ್ತೀನಂತ. ಬಹಳಷ್ಟು ಮಂದಿ ಹೇಳ್ತಿರ್ತೀರಿ ಸಾಲ ಆದ ಅಂಥೇಳಿ. ಅತಿಯಾಗಿ ಸಾಲ ಆಗಿ ತೊಂದರೆಯಲ್ಲಿರುವವರಿಗೆ ಈ ಒಂದು ವ್ರತ ಬಹಳನೇ ಉಪಯೋಗ ಅದ. ಇದು 12 ಗುರುವಾರ ಈ ವ್ರತ ಆಚರಣೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು, ಏನು ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಮೊದಲು ಸರಿಯಾಗಿ ವಿಡಿಯೋ ನೋಡ್ರಿ, ನಂತರ ಪ್ರಶ್ನೆಯನ್ನು ಕೇಳಬಹುದು. ಜೊತೆಗೆ ಈ ಪೂಜೆ ಜೊತೆಗೆ ಒಂದು ವಿಶೇಷವಾದ ಸ್ತೋತ್ರ ಅದ. ಈ ಸ್ತೋತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅಕಸ್ಮಾತ್ ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದರೆ ಈ ಸ್ತೋತ್ರವನ್ನು ನಾನು ಪೂರ್ಣ ಹೇಳ್ಕೊಟ್ಟಿರ್ತೀನಿ, ಅದನ್ನು ಕೇಳಿದರೂ ಸಾಕು. ನಿತ್ಯ ಕೇಳಬೇಕು, ಅನ್ಲಿಕ್ಕೆ ಪ್ರಯತ್ನ ಮಾಡಿರಿ. ಬರಲಿಲ್ಲ ಅಂದರೆ ನಿತ್ಯ ನಾ ಹೇಳಿದ್ದನ್ನು ಕೇಳಿದರೂ ಸಾಕು. ಈ ಒಂದು ವ್ರತಕ್ಕೆ ಎಷ್ಟೊಂದು ಶಕ್ತಿ ಅದ ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳಿಗೆ ಹೇಳ್ತಾರೆ ಶ್ರಿತ ಜನ ದುರಿತಜ್ಞ ಅಂದರೆ ಆಶ್ರಿತ ಜನರನ್ನು ಕೈ ಹಿಡಿದು ಕಾಪಾಡ್ತಾರಂತೆ. ಅದಕ್ಕಾಗಿ ದಯಾಪೂರ್ಣರಾದಂಥ ರಾಘವೇಂದ್ರ ಸ್ವಾಮಿಗೆ ಈ ವ್ರತವನ್ನು ಪರಿಪರಿಯಾಗಿ ಬೇಡ್ಕೊಂಡು ಪೂಜೆಯನ್ನು ಮಾಡಿ ಶ್ಲೋಕವನ್ನು ಹೇಳಿದಾಗ ಸಾಲ ಪರಿಹಾರಕ್ಕಾಗಿ ಖಂಡಿತವಾಗಿ ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಈಗಾಗಲೂ ಬೇಕಾದಷ್ಟು ಜನರು ಮಾಡ್ಯಾರ. ಇನ್ನೂ ಒಂದು ಸಲ ಇದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿದಾಗ ನಿಮ್ಮ ಸಾಲಗಳು ಎಷ್ಟೊಂದು ತೊಂದರೆಯಲ್ಲಿರುವವರಿಗೆ, ಹಣದ ತೊಂದರೆಯಲ್ಲಿರುವವರಿಗೆ, ಸಾಲ ಆಗಿ ನೊಂದುಕೊಳ್ಳುವವರಿಗೆ ಖಂಡಿತವಾಗಿಯೂ ಉಪಯೋಗ ಆಗ್ತದೆ. ಅಕಸ್ಮಾತ್ ನಾಳೆಯಿಂದ ನಿಮ್ಗೆ ಹಿಡಿಲಿಕ್ಕಾಗಲಿಲ್ಲ, ಮುಟ್ಟಾದವರಿದ್ದರೆ ಮುಂದಿನ ವಾರದಿಂದ ಕೂಡ ಹಿಡಿಬೋದು. ಇದು 12 ವಾರದ ವ್ರತ. ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗೂ ಹಿಡಿಬೋದು. ಆದರೆ ವಿಶೇಷವಾಗಿ ನಾಳೆ ಗುರುಪುಷ್ಯಾಮೃತ ಯೋಗ ಬಂದಿರೋದ್ರಿಂದ ನಾವು ಹಿಡಿದಂಥ ಕೆಲಸಗಳು ಬೇಗ ಗುರಿಯನ್ನು ಮುಟ್ಟುತ್ತದೆ. ಅದಕ್ಕಾಗಿ ನಾಳೆಯಿಂದಲೇ ಶುರು ಮಾಡಿರಿ ಅಂತ ಹೇಳ್ತಾ ಇದ್ದೇನೆ. 12 ವಾರದ ಗುರುವಾರ ಪೂಜೆ ಅಂತ ಹೇಳಿದೆ. ಗುರುವಾರ ದಿವಸ ನಾನ್ ವೆಜ್ ತಿನ್ನಬಾರ್ದು. ಉಳ್ಕಿದ ದಿವಸ ಅದು ನಿಮ್ಮ ಮರ್ಜಿ, ಅಂದರೆ ನಿಮಗೆ ಬಿಟ್ಟಿದ್ದು, ಬೇಕಂತ ತಿನ್ಬೋದು, ಬೇಡಂದರೆ ಬಿಡ್ಬೋದು. ಆದರೆ ಗುರುವಾರ ದಿವಸ ತಿನ್ನಬಾರ್ದು. ಬೆಳಗ್ಗೆ ಒಂದೇ ಹೊತ್ತು ಊಟ ಇರ್ತದೆ. ಸಾಯಂಕಾಲ ಹಾಲು ಹಣ್ಣು ತೆಗೆದುಕೊಳ್ಬೋದು, ಎಳ್ನೀರು ಪಾನಕ ಈ ರೀತಿ ಕುಡಿಬಹುದು. ಆದರೆ ಬ್ರಹ್ಮಚರ್ಯ ಗುರುವಾರ ದಿವಸ ಪಾಲನೆ ಮಾಡಬೇಕು. ಗುರುವಾರ ಒಂದು ದಿವಸ ಇವನ್ನೆಲ್ಲ ಪಾಲನೆ ಮಾಡಿದರೆ ಸಾಕು. ಇನ್ನು ಮುಟ್ಟಾದಾಗ ಪೂಜೆಯನ್ನು ಮಾಡಬಾರ್ದು. 4 ದಿವಸ ಪೂಜೆಯನ್ನು ಮಾಡಬಾರ್ದು. ಅಕಸ್ಮಾತ್ ಮಧ್ಯದಲ್ಲಿ ಮುಟ್ಟು ಬಂದರೆ ಅದನ್ನು ಬಿಟ್ಟು ಮತ್ತೆ ಮುಂದುವರಿಸಬೇಕು ಮುಂದಿನ ಗುರುವಾರದಿಂದ. ಅದು ಮುಂದುವರೆದ ಲೆಕ್ಕ ಅಂತಲೇ ಹೇಳ್ತೇವೆ. ಇನ್ನು ಸೂತಕ ಬಂದರೆ ಮಧ್ಯದಲ್ಲಿ ಆ ರೀತಿ ಬಿಟ್ಟುಬಿಡಬೇಕು, ಮತ್ತೆ ಹೊಸದಾಗಿ ಶುರು ಮಾಡಬೇಕು. ಇನ್ನು ಗುರುವಾರ ಪೂಜೆ ಮಾಡಿ ಶುಕ್ರವಾರ ದಿವಸ ವಿಸರ್ಜನವನ್ನು ಮಾಡ್ಬೋದು. ಪ್ರತಿ ಗುರುವಾರ ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ನಂತರ ಒಗೆದ ಮಡಿ ಬಟ್ಟೆಗಳನ್ನು ಧರಿಸ್ರಿ. ಆದಷ್ಟು ಸೀರೆಯನ್ನು ಉಟ್ಟರೆ ಒಳ್ಳೆಯದು. ಅಂದರೆ ನಮ್ಗೆ ಯಶಸ್ಸು ಸಿಗ್ತದೆ, ಬೇಗ ಫಲ ಸಿಗ್ತದೆ. ಸೀರೆ ಉಡದೆ ಪೂಜೆಗಳು ನಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ. ಅದಕ್ಕಾಗಿ ಪೂಜೆ ಪೂರ್ತೇಕಾದರೂ ಸೀರೆಯನ್ನು ಉಟ್ಕೊಳ್ರಿ.
ಇನ್ನು ಯಾವ ರೀತಿ ಮಾಡಬೇಕು ಅಂದರೆ, ಮೊದಲೇ ಗುರುವಾರ ನಾಳೆ ದಿವಸ ಬೆಳಗ್ಗೆ ಆದಷ್ಟು ಬೇಗ 12ರೊಳಗೆ ರಾಯರ ಪೂಜೆ ಯಾವಾಗಲೂ ಬೇಗನೆ ಆಗಬೇಕು. ಒಟ್ಟೆ ಗುರುಗಳ ಪೂಜೆ ಆಗಿರ್ಬೋದು, ದೇವತಾ ಕಾರ್ಯ ಪೂಜೆಗಳಾಗಿರ್ಬೋದು, ಬೆಳಗ್ಗೆ ಬೇಗನೆ ಮಾಡಿದರೆ ಒಳ್ಳೆಯದು. 12 ಗಂಟೆ ನಂತರ ಪೂಜೆ ಮಾಡಿದರೆ, ಅಂದರೆ ಶಾಸ್ತ್ರ ಪ್ರಕಾರ ಹೇಳಬೇಕು ಅಂದರೆ ಇದು ರಾಕ್ಷಸರಿಗೆ ಮುಟ್ತದೆ, ದೇವತೆಗಳಿಗೆ ಪೂಜೆ ಮುಟ್ಟುವುದಿಲ್ಲ ಅಂಥೇಳಿ ಯಾವಾಗಲೂ ಶ್ರಾದ್ದವನ್ನು 12 ಗಂಟೆ ನಂತರ ಯಾಕೆ ಮಾಡ್ತೀವಿ? ಪಿತೃಗಳಿಗೆ ಮುಟ್ಟುತ್ತದೆ. ದೇವತಾ ಕಾರ್ಯಗಳನ್ನು 12 ಗಂಟೆ ಒಳಗೆ ಮಾಡೋದು ಒಳ್ಳೆಯದು. ಯಾವಾಗೋ ಎದ್ವಿ, 9ಕ್ಕೆ ಎದ್ವಿ, 8ಕ್ಕೆ ಎದ್ವಿ, ಯಾವಾಗೋ ಎದ್ದು ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡ್ತೀವಿ, ಆ ರೀತಿ ಮಾಡಬಾರ್ದು. ಎಲ್ಲ ಅನುಕೂಲ ಇದ್ದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಲಘೂನ ಎದ್ದು ಪೂಜೆಯನ್ನು ಮಾಡಬೇಕು. ಆ ದಿನ ಬೆಳಗ್ಗೆ ಬೇಗ ಎದ್ದು ನಾಳೆ ದಿವಸ ತಳಿಸ್ ಮೇಲೆ ಸ್ನಾನವನ್ನು ಮಾಡಿಕೊಂಡು ಎಲ್ಲ ಕಟ್ಟೆಯನ್ನು ಸ್ವಚ್ಛ ಮಾಡಿ ಒರೆಸಿ ಒಂದು ಮಣೆಯನ್ನು ಹಾಕಿ ಶಂಖ ಚಕ್ರ ಯಥಾ ಪ್ರಕಾರವಾಗಿ ನಿಮ್ಮ ರಂಗವಲ್ಲಿ ಏನು ಬರ್ತದೋ ಹಾಕಿ ಎರಡೂ ಬದಿಗೆ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ರಾಯರ ಫೋಟೋವನ್ನು ಇಟ್ಕೊಳ್ಬೇಕು, ಸ್ವಚ್ಛವಾಗಿ ಒರೆಸಿ ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ಮೂರ್ತಿ ಅದಾದ್ರೆ ಮೂರ್ತಿ ಸಹ ಇಟ್ಕೊಳ್ಬೋದು. ಆದಷ್ಟು ವಿಗ್ರಹಗಳಿಗಿಂತ ಫೋಟೋವನ್ನು ಹೆಣ್ಣು ಮಕ್ಕಳು ಪೂಜೆ ಮಾಡೋದು ಒಳ್ಳೆಯದು. ವಿಗ್ರಹಗಳಾದರೆ ಗಂಡಸರು ಪೂಜೆ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಅದಕ್ಕಾಗಿ ಅಕಸ್ಮಾತ್ ವಿಗ್ರಹಗಳಿದ್ದರೆ ವಿಗ್ರಹನಾದರೂ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಪ್ರತಿ ವಾರ ಸಂಕಲ್ಪ ಇರ್ತದೆ. ಪ್ರತಿ ವಾರ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ನಾವು ಶುಕ್ರವಾರ ದಿವಸ ವಿಸರ್ಜನೆ ಮಾಡಿಬಿಟ್ಟಿರ್ತೀವಿ, ಮತ್ತೆ ಪೂಜೆ ಮಾಡಬೇಕಾದ್ರೆ ಸಂಕಲ್ಪ ಇಲ್ಲದೆ ಮಾಡದೇ ಇದ್ದರೆ ಫಲ ಸಿಗೋದಿಲ್ಲ ಅಂಥೇಳಿ ಮಾಡಿಯೇ ಮಾಡಬೇಕು. ಇನ್ನು ಪ್ರತಿ ಗುರುವಾರ 12 ನಾಮಗಳನ್ನ ಹೇಳಿ 12 ನಮಸ್ಕಾರನ ರಾಯರಿಗೆ ಹಾಕಬೇಕಾಗ್ತದೆ. ನಾನು 12 ನಾಮಗಳನ್ನ ಹೇಳ್ತೀನಿ. ಆ ನಾಮಗಳನ್ನ ಹೇಳ್ತಾ ನೀವು ನಮಸ್ಕಾರವನ್ನು, ನೀವು ಮಧ್ಯದಲ್ಲಿ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡಿ ಪ್ರದಕ್ಷಿಣ ನಮಸ್ಕಾರ ಕೂಡ ಹಾಕ್ಬೋದು. ಇಲ್ಲಾಂದರೆ ಹಾಗೆ ನೀವು ನಿಮ್ಮ ಒಂದು ಬಲಗಡೆಯಿಂದ ಎಡಗಡೆ ಈ ರೀತಿ ತಿರುಗಿ ನಾವು ಪ್ರದಕ್ಷಿಣ ನಮಸ್ಕಾರವನ್ನು ಹಾಕ್ತಿರ್ತೀವಲ್ಲ, ಆ ರೀತಿ ಕೂಡ ನೀವು ಹಾಕ್ಬೋದು. ಮೊದಲೇದಾಗಿ ಸಂಕಲ್ಪವನ್ನು ಹೇಳ್ಬಿಡ್ತೀನಿ. ನಿಮ್ಮ ಕುಲದೇವರಿಗೆ, ಗಣಪತಿಗೆ ಸ್ಮರಣೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಫಸ್ಟು ಆಸನವನ್ನು ಹಾಕ್ಕೊಂಡು ಕೂತ್ಕೊಂಡು ಮಮ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾಮುದ್ದಿಶ್ಯ ಯಥಾಶಕ್ತಿ ಯಥಾಜ್ಞಾನೇನ ರಾಘವೇಂದ್ರ ಸ್ವಾಮಿ ದೇವತಾ ಷೋಡಶೋಪಚಾರ ಸಹಿತ ವ್ರತಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಬೇಕು. ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಏನು ಸಾಲ ಆಗ್ಯದ, ಯಾವ ರೀತಿ ಸಾಲ ಆಗ್ಯದ, ಯಾವ ಕಾರಣಕ್ಕೆ ಸಾಲ ಆಗ್ಯದ, ಆ ಸಾಲಕ್ಕೆ ಏನು ಪರಿಹಾರ, ಯಾವ ರೀತಿ ನಿಮಗೆ ಪರಿಹಾರ ಬೇಕು, ಅದನ್ನೆಲ್ಲವನ್ನು ಇಲ್ಲಿ ಹೇಳ್ಕೊಳ್ಬೇಕಾಗ್ತದೆ. ಸಂಕಲ್ಪ ಮಾಡಿದ ತಕ್ಷಣ ಕೈಯಲ್ಲಿ ಅಕ್ಷತೆಯನ್ನು ಹಾಗೆ ಬಿಡಬಾರ್ದು.
ಬಿಡಬೇಕಾದ್ರೆ ನೀವು ಎಲ್ಲವನ್ನ ಹೇಳ್ಕೊಳ್ಬೇಕು. ಯಾವ ಕಾರಣಕ್ಕೆ ಸಾಲ ಆಗ್ಯದ, ಯಾವ ರೀತಿ ಸಾಲ ಆಗ್ಯದ, ಅದನ್ನು ನಾವು ತೀರಿಸೋ ಬಗೆ ಹೇಗೆ, ಅದಕ್ಕೆ ನೀವು ದಾರಿಯನ್ನು ತೋರಿಸ್ಕೊಡ್ರಿ ಅಂತ ಹೇಳಿ ಬೇಡಿಕೊಂಡು ಆ ಅಕ್ಷತೆಯನ್ನು ಬಿಡಬೇಕು. ನಂತರ ಗಣಪತಿಗೆ ಕೈ ಮುಗಿದು ಸ್ಮರಣೆಯನ್ನು ಮಾಡಿಕೊಂಡು ಗುರು ರಾಘವೇಂದ್ರ ಸ್ವಾಮಿಗೆ ಮೊದಲು ಧ್ಯಾನವನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಾ ಎಲ್ಲ ಮಂತ್ರವನ್ನು ಹೇಳ್ತೇನೆ, ನೀವು ಕೇಳಿ ನಮಸ್ಕಾರ ಅಕ್ಷತೆ ಹಾಕೋದು ಮಾಡಿದರೆ ಸಾಕು. ಮೊದಲು ಧ್ಯಾನ. ಶ್ರೀ ರಾಘವೇಂದ್ರ ಗುರು ರಾಜಸ್ಯ ಪಾದಿಕೆ ಸರ್ವಸಂಪದಾಂ ಪಾದಿಕೆ ಸರ್ವಬಾಧಾನಾಂ ಸಾಧಿಕೆ ಭವತಾಂ ಮುದೇ. ಶ್ರೀ ರಾಘವೇಂದ್ರ ಯುತಾಭ್ಯ ನಮಃ. ಧ್ಯಾನಂ ಸಮರ್ಪಯಾಮಿ. ಆಹ್ವಾನ ಮಾಡಿಕೊಳ್ಬೇಕು. ಶ್ರೀ ಗುರು ರಾಘವೇಂದ್ರಂ ಆಹ್ವಾಯಾಮಿ ಮಹಾಗುರೋಹೋ ಅತ್ರ ಸನ್ನಿಹಿತೌ ಭೂತ್ವಾ ಕಾಮದೋ ಭೂತಂ ಮಮ ಅಂಥೇಳಿ. ಅಂದರೆ ನಾನು ಮನಸ್ಸಿನಲ್ಲಿ ಯಾವ ಕಾಮನೆ ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇದ್ದೀನೋ ಆ ಕಾಮನೆಗಳು ನನಗೆ ಬೇಗ ಈಡೇರಲಿ. ನೀವು ನಾವು ಮಾಡ್ತಾ ಇರುವಂಥ ಪೂಜೆಯಲ್ಲಿ ಸನ್ನಿಹಿತರಾಗಿ ನನ್ನ ಪೂಜೆಗೆ ಯಶಸ್ಸನ್ನು ಕೊಡಲಿಕ್ಕೆ ನಾನು ಇಟ್ಟಿರುವಂಥ ಈ ಒಂದು ಆಸನದಲ್ಲಿ ಬಂದು ಕೂತ್ಕೊಳ್ರಿ ಅಂತ ಹೇಳುವುದೇ ಇದು ಆಸನ. ಆಹ್ವಾನಾರ್ಥೆ ಅಕ್ಷತಾ ಹಾಕಿ ನಂತರ ಆಸನಾರ್ಥೆ ಆ ಮಣೆ ಮೇಲೆ ಅಕ್ಷತೆಯನ್ನು ಹಾಕಬೇಕು. ಈಗ ಕಲಶದ ನೀರನ್ನು ತೆಗೆದುಕೊಂಡು ಪಾದಯೋ ಪಾದ್ಯಂ ಸಮರ್ಪಯಾಮಿ. ಬಂದಂಥ ಗುರುಗಳಿಗೆ ಪಾದಗಳಿಗೆ ನೀರನ್ನು ಹಾಕ್ತಾ ಇದ್ದೇನೆ. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾಭ್ಯ ನಮಃ. ಮುಖೆ ಆಚಮನೀಯಂ ಅಂಥೇಳಿ ಮತ್ತೊಂದು ಸಲ ಪ್ರೋಕ್ಷಣೆಯನ್ನು ಮಾಡಿ ಕುಡಿಲಿಕ್ಕೆ ನೀರನ್ನು ಕೊಡ್ತಾ ಇದ್ದೇನೆ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಮುಖೆ ಆಚಮನೀಯಂ ಸಮರ್ಪಯಾಮಿ. ನಂತರ ನೀವೇನಾದರೂ ಪಂಚಾಮೃತವನ್ನು ಇಟ್ಕೊಂಡಿದ್ರೆ ಫಲೈಹಿ ಕ್ಷೀರೈಹಿ ಶರ್ಕರಾದ್ಯೈಹಿ ಸ್ನಾನಂ ಚೈತ ಪೂರ್ವಂ ಆಚರೇತ್ ಅಂತ ಹೇಳಿ ಒಂದು ಹೂವನ್ನು ಎದ್ದಿ ಆ ಪಂಚಾಮೃತದಲ್ಲಿ ಹೂವನ್ನು ಎದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಅದನ್ನು ಗುರುಗಳಿಗೆ ನೈವೇದ್ಯ ಮಾಡಬೇಕು. ಅದಾದಮೇಲೆ ಸ್ನಾನವನ್ನು ಶುದ್ಧೈಹಿ ಸುಗಂಧಿಭಿಹಿ ಶೀತೈಹಿ ಸಲೀಲೈಹಿ ಸ್ನಾಪಯಾಮಿ ಮಾಂ ರಾಘವೇಂದ್ರ ಗುರುಹೋ ಪಾದಂ ತಾಪಂ ಮೇ ವಿಹತಾಂ ಸದಾ. ಅಂದರೆ ಅವರ ಪಾದಗಳಲ್ಲಿ ಇರುವಂಥ ಶಕ್ತಿ ಎಂತಹ ತಾಪವನ್ನು ಕೂಡ ಕಡಿಮೆ ಮಾಡ್ತದೆ, ಎಂತಹ ಕಷ್ಟವನ್ನು ಕೂಡ ಕಡಿಮೆ ಮಾಡ್ತದೆ ಅಂಥೇಳಿ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ನಂತರ ಗುರುಗಳಿಗೆ ಅಕ್ಷತೆಯನ್ನು ಹಾಕಬೇಕು. ಸ್ನಾನ ಆದಮೇಲೆ ಅಕ್ಷತೆ ಹಾಕಿದ ಮೇಲೆ ಗಂಧವನ್ನು ಏರಿಸಬೇಕು. ಕೆಲವರು ಗೆಜ್ಜೆ ವಸ್ತ್ರ ಕೂಡ ಏರಿಸ್ಬೋದು. ಏರಿಸ್ತೀನಿ ಅಂದರೆ 16 + 2 ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಬೋದು. ಇಲ್ಲ ಗುರುಗಳಿಗೆ ಏರಿಸಲ್ಲ ನಾವು ಅಂದರೆ ಅದು ಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ನಂತರ ಗಂಧವನ್ನು ಏರಿಸಬೇಕು. ಗಂಧದಲ್ಲಿ ಅರಿಶಿನ ಕುಂಕುಮ ಹಾಕಬಾರ್ದು ಗುರುಗಳಿಗೆ. ಬಿಳಿ ಗಂಧವನ್ನು ಏರಿಸಬೇಕು ಅಥವಾ ಕೇಸರಿಯನ್ನು ಹಾಕಿ ಕೇಸರಿ ಗಂಧವನ್ನು ಏರಿಸಬೇಕು. ನಂತರ ಅವ್ರಿಗೆ ತುಳಸಿ ಮಾಲೆ ಹಾಕ್ಬೋದು, ಹೂವಿನ ಮಾಲೆ ಹಾಕ್ಬೋದು, ಅಥವಾ ಸೇವಂತಿಗೆ ಮಾಲೆಯನ್ನು ಹಾಕ್ಬೋದು. ನೀವು ಯಾವ ರೀತಿ ಹೂಗಳನ್ನು ತಂದಿಟ್ಕೊಂಡಿರ್ತೀರೋ ತುಳಸಿ ಎಲ್ಲವನ್ನು ಅವರಿಗೆ ಏರಿಸಬೇಕು. ಇಲ್ಲಿ ನೀವು ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರವನ್ನು ಹೇಳಿದರೂ ಕೂಡ ನಡೀತದೆ. ಅಷ್ಟೋತ್ತರ ಈಗಾಗಲೇ ಹೇಳ್ಕೊಟ್ಟಿನಿ ಅಷ್ಟೋತ್ತರ ಪೂಜೆಯನ್ನು. ನೀವು ಅಷ್ಟೋತ್ತರ ಕೂಡ ಹೇಳಿ ಹೂಗಳನ್ನು ಕೂಡ ಇರಿಸ್ಬೋದು. ಅದಾದಮೇಲೆ ಧೂಪಂ ಸಮರ್ಪಯಾಮಿ ಅಂಥೇಳಿ ಧೂಪವನ್ನು ಮಾಡಬೇಕು. ನಂತರ ದೀಪವನ್ನು ಬೆಳಗಬೇಕು. ದೀಪಂ ದರ್ಶಯಾಮಿ ಅಂಥೇಳಿ ಹೇಳ್ತೀವಿ. ದೀಪ ಆದಮೇಲೆ ನೈವೇದ್ಯ, ಹಾಲು, ಹಣ್ಣು, ತೆಂಗಿನಕಾಯಿ ಒಡೆದು ಈ ರೀತಿಯಾಗಿ ಗುರುಗಳಿಗೆ ನೈವೇದ್ಯವನ್ನು ತೋರಿಸ್ಬೇಕು. ಹಾಲು, ಸಕ್ಕರೆ ಮತ್ತು ಹಸಿ ಹಾಲನ್ನು ತೋರಿಸ್ಬೇಕು ಯಾವಾಗಲೂ ದೇವರಿಗೆ. ಹಾಲು, ಹಣ್ಣು, ತೆಂಗಿನಕಾಯಿ ಒಡೆದು ಈ ರೀತಿ ನೈವೇದ್ಯವನ್ನು ಮಾಡಿ ನೈವೇದ್ಯ ಮಾಡಿ ಕೈ ಮುಗಿದು ಬೇಡ್ಕೊಳ್ಬೇಕು. ಯಥಾಶಕ್ತಿ ಯಥಾ ಕಾಲಂ ಭಕ್ತಾನೀತಂ ಫಲಾದಿತಂ ಸ್ವೀಕೃತಂ ಸಫಲಂ ಮಾಂ ಚ ಕುರುತಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂಥೇಳಿ ಯಥಾಶಕ್ತಿ ನನ್ನಲ್ಲಿ ಏನು ಶಕ್ತಿ ಇದೆಯೋ ಅದನ್ನು ನಾನು ನೈವೇದ್ಯ ತೋರಿಸಿದ್ದೀನಿ, ಆ ನೈವೇದ್ಯನ ಭಕ್ತಿಯಿಂದ ಸ್ವೀಕಾರ ಮಾಡಿರಿ ಅಂಥೇಳಿ ಬೇಡ್ಕೊಳ್ಳೋದು. ನಂತರ ನೀರಾಂಜನ ಆರತಿಯನ್ನು ಮಾಡ್ಬೋದು. ಅದಾದಮೇಲೆ ಮಂಗಳಾರತಿಯನ್ನು ಕೂಡ ಮಾಡಬೇಕು. ನಂತರ ಗುರುಗಳಿಗೆ ಪುಷ್ಪಾಂಜಲಿಯನ್ನು ಅರ್ಪಣೆ ಮಾಡಬೇಕು. ಕೈಯಲ್ಲಿ ಹೂವನ್ನು ಹಿಡ್ಕೊಂಡು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿ ನಂತರ 12 ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕು. ಪ್ರದಕ್ಷಿಣೆಯನ್ನು ಮಾಡೋಕ್ಕಿಂತ ಮುಂಚೆ ಮೊದಲು ಬೇಡ್ಕೊಳ್ಬೇಕು. ಅಂದರೆ ಇದು ಪ್ರದಕ್ಷಿಣ ನಮಸ್ಕಾರಕ್ಕೆ ಒಂದು ಸಂಕಲ್ಪ ಇದ್ದ ಹಾಗೆ. ಪ್ರದಕ್ಷಿಣ ನಮಸ್ಕಾರವು ಕರಿಷ್ಯೆ ಶ್ರೀ ರಾಘವೇಂದ್ರ ತವ ಮಾಮುದ್ದರ ಕೃಪಾಪೂರ್ಣೆ ಭವದುಃಖಾಂಬುದೇ ಧೃತಂ. ಬಂದಂಥ ದುಃಖವನ್ನು ದೂರ ಮಾಡುವಂಥ ಗುರುಗಳಿಗೆ 12 ನಮಸ್ಕಾರಗಳನ್ನು ಹಾಕ್ತೇನೆ ಅಂತ ಬೇಡ್ಕೊಂಡು ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಈ 12 ನಾಮಗಳನ್ನ ಹೇಳ್ತಾ ನಮಸ್ಕಾರವನ್ನು ಹಾಕಬೇಕು. ಶ್ರೀ ಗುರು ರಾಘವೇಂದ್ರಾಯ ನಮಃ. ಸರ್ವ ಅಭೀಷ್ಟಪ್ರದಾಯ ನಮಃ. ಶ್ರೀರಾಮ ಮಾನಸಾಯ ನಮಃ. ಇಷ್ಟಪ್ರಧಾತ್ರೈ ನಮಃ. ಶ್ರೀ ಮಂಚಾಲಯ ಪ್ರಭುವೇ ನಮಃ. ಸಮಸ್ತ ದೋಷ ಪರಿಹಾರಕರ್ತ್ರೈ ನಮಃ. ಶ್ರೀ ಆನಂದರೂಪಾಯ ನಮಃ. ಕಲ್ಪವೃಕ್ಷಸ್ವರೂಪೇ ನಮಃ. ಶ್ರೀ ಗುರುರಾಜಾಯ ನಮಃ. ಯತೀಶ್ವರಾಯ ನಮಃ. ಸತ್ಯಧರ್ಮರತಾಯ ಚಾಯ ನಮಃ. ನಮೋ ಅತ್ಯಂತ ದಯಾಲುವೇ ನಮಃ ಅಂಥೇಳಿ 12 ಪ್ರದಕ್ಷಿಣ ನಮಸ್ಕಾರಗಳನ್ನ ಹಾಕಿ ಪ್ರದಕ್ಷಿಣ ನಮಸ್ಕಾರ ಎಲ್ಲ ಹಾಕಿದ ಮೇಲೆ ಋಣಮೋಚನ ಸ್ತೋತ್ರವನ್ನು ನಿತ್ಯ ಪಾರಾಯಣ ಮಾಡಬೇಕು. ಈ ಪ್ರದಕ್ಷಿಣ ನಮಸ್ಕಾರ ಎಲ್ಲ ಹಾಕಿದ ಮೇಲೆ ಕೂತು ಹೇಳಬೇಕು. ಗುರುವಾರ ದಿವಸ ಪೂಜೆ ಮಾಡಿರ್ತೀರಿ, ಹೇಳಬೇಕು. ಉಳ್ಕಿದ ದಿವಸ ಅಂದರೆ ಬುಧವಾರ, ಮಂಗಳವಾರ, ಸೋಮವಾರ, ರವಿವಾರ ಎಲ್ಲವೂ ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳ್ತಾ ಇರಬೇಕು. ಈ ಸ್ತೋತ್ರ ಸ್ವಲ್ಪ ಕಠಿಣ ಅನ್ನಿಸ್ತದ. ಅಕಸ್ಮಾತ್ ನಿಮ್ಗೆ ಕಠಿಣ ಅನಿಸಿದ್ರೆ ನೀವು ನಿತ್ಯ ನಾ ಹೇಳಿದ್ದನ್ನು ಕೇಳಬೇಕು. ಅಕಸ್ಮಾತ್ ನಿಮ್ಗೆ ಹೇಳಲಿಕ್ಕೆ ಬರ್ತದಂದ್ರೆ ನೀವು ಹೇಳ್ತಾ ಹೋಗಬೇಕು. ವಿಡಿಯೋದಾಗ ಬರ್ತದೆ ನೋಡ್ರಿ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯರೂಪಂ. ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ ರಚಿತ ಭಯ ವಿನಾಶ ಶ್ರೀದ ಸಂಪತ್ ಸಮೃದ್ಧ ಪ್ರಿಯತಮ ಪರದೀನ ಅನಾಥ ಬಂಧೋ ನಮಸ್ತೆ. ನಿಟಿಲಗತ ಕೂವರ್ಣ ಶ್ರೇಣಿ ವೈಯರ್ಥಕಾರಿನ್ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಘನತರ ಹರಿಸೇವೋತ್ಕರ್ಷಲಬ್ಧಾಷ್ಟಸಿದ್ಧೇ ವಿತರಣ ಗುಣಲೀಲಾಧಿಕೃತ ಸ್ವರ್ದುಕೀರ್ತೆ ನಿಖಿಲ ಗುಣನಿಧಾನ ಶ್ಲಾಘ್ಯ ಸೌಭಾಗ್ಯಮೂರ್ತೆ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ವಿದಿತ ವಿವಿಧ ವೇದವ್ಯಾಸ ವ್ಯಾಖ್ಯಾರ್ಥ ಮಧ್ವ ಪ್ರಕಟಿತ ಮತಭಾವ ವ್ಯಾಕೃತಿ ಪ್ರೋಪ್ರಕರ್ತ ಕೃತಕಲೀಕೃತ ದೋಷೋಚ್ಚಾಟನ ಕ್ಷೇಮಕಾರಿನ್ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ದ್ರವಿಣರಹಿತಲೋಕಸ್ತ್ವಾಂ ಉಪಾಶ್ರಿತ್ಯ ಸರ್ವೇ ಕಲಿತಸಕಲಕಾಮಾಃ ಸಂತಿ ಸೌಖ್ಯೇನ ಭೂಮೌ. ಇದಮಹಮಪಿ ಮತ್ವಾ ಸಂಸ್ಮೃತಸ್ತ್ವಾಂ ಉದಾರಂ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಯತಿವರ ಬಹುಭಕ್ತತ್ರಾಣನಾತ್ ಪಾಟವಂ ತೇ ಕಿಮು ಗಲಿತಮುತಾಹಂ ನಾಸ್ಮಿ ಕಿಂ ರಕ್ಷಣಾರ್ಹಃ. ದ್ವಯಮಪಿ ನ ಹಿ ಯುಕ್ತಂ ಸರ್ವತಂತ್ರ ಸ್ವತಂತ್ರೇ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ನರಮಿಧರಮುದಾರಂ ಸೇವಮಾನೋಪಿ ಭೂಯಃ ಸುಖಮಹಮಿಹ ನಾಪಂ ಪೂರ್ವಕರ್ಮಾನುರೋಧಾತ್ ತದಪಿ ಝಟತಿ ಧೂತ್ವಾ ರಕ್ಷಸಿತ್ಯಾಶ್ರಯೇ ತ್ವಾಂ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಮಮ ತು ಭವತಿ ಮಿತ್ರೇ ಬಾಂಧವೇ ಮಾತರಿಷ್ಟೇ ಪಿತರಿ ಸತಿ ವದಾನ್ಯೇ ಸದ್ಗುರೌ ವಾ ಸಮರ್ಥೇ. ವ್ಯಸನಂ ಅನುಭವಾಮಿ ತ್ವತ್ಸುತಃ ಸಾಂಪ್ರತಂ ಕಿಂ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಇತಿ ಗುರುವರಪುತ್ರೋ ನಾಮ ಕೃಷ್ಣಾವಧೂತಃ ಚಕರಋಣವಿನಾಶಸ್ತೋತ್ರಮೇತದ್ಗುಣಾನಾಂ ಪಠತಿ ಶತದಿನಂ ಯೋ ನಿತ್ಯಮೇತತ್ತ್ರಿವಾರಂ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಋಣಮೋಚನಕಂ ನಾಮ ಸ್ತೋತ್ರಂ ಪ್ರತ್ಯಕ್ಷಸಿದ್ಧಿದಂ ಕುರು ಋಣಪರಿಹಾರಂ ತಾತ ಮೇ ರಾಘವೇಂದ್ರ. ಇತಿ ಶ್ರೀಕೃಷ್ಣಾವಧೂತ ಪಂಡಿತ ವಿರಚಿತೆ ಪ್ರತ್ಯಕ್ಷ ಸಿದ್ಧಿಪ್ರದೇ ಶ್ರೀ ರಾಘವೇಂದ್ರ ತಂತ್ರೆ ಋಣಮೋಚನಂ ನಾಮ ದ್ವಾದಶಃ ಪಟಲಃ. ಸ್ತೋತ್ರದಲ್ಲೇ ಹೇಳುವ ಹಾಗೆ ಪ್ರತ್ಯಕ್ಷ ಸಿದ್ಧಿದಂ, ಪ್ರತ್ಯಕ್ಷ ಸಿದ್ಧಿಯನ್ನು ಉಂಟು ಮಾಡುವಂಥ ಋಣಮೋಚಕಂ, ಋಣಮೋಚನ ಅಂದರೆ ಸಾಲ ಪರಿಹಾರವಾಗಿ ನಿಮ್ಮ ಮೇಲೆ ಯಾವುದೇ ಋಣ ಇದ್ದರೂ ಎಲ್ಲವೂ ತೀರಿ ಋಣಾನ್ಮುಕ್ತರಾಗ್ತಾರೆ ಅಂಥೇಳಿ ಈ ಸ್ತೋತ್ರ ಪಠಣ ಮಾಡೋದ್ರಿಂದ ಋಣದಿಂದ ಮುಕ್ತಿಯನ್ನು ಹೊಂದುತ್ತಾರೆ ಅಂಥೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಿದ್ಧಿಯನ್ನು ಕೊಟ್ಟಂಥ ಸ್ತೋತ್ರ ಇದು. ಈ ಸ್ತೋತ್ರವನ್ನು ನಿತ್ಯ ಪಾರಾಯಣ ಮಾಡಬೇಕು. ಗುರುವಾರ ದಿವಸ 12 ಗುರುವಾರ ಪೂಜೆಯನ್ನು ಮಾಡಬೇಕು. ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತದ ಗುರುಗಳು ನಿಮಗೆ ಯಾವ ರೀತಿ ದಾರಿಯನ್ನು ತೋರಿಸ್ತಾರೆ ಅಂಥೇಳಿ. ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಬಹಳಷ್ಟು ಮಂದಿಗೆ ಉಪಯೋಗ ಆಗ್ಯದ, ಬಹಳಷ್ಟು ಮಂದಿಗೆ ಇದು ಸಿದ್ಧಿಯನ್ನು ಕೂಡ ಕೊಟ್ಟಂಥ ಈ ಸ್ತೋತ್ರ ಜೊತೆಗೆ ಪೂಜೆ ಎರಡನ್ನ ಮಾಡ್ತಾ ಹೋದಂತೆ ನಿಮ್ಮ ಜೀವನದಲ್ಲಿ ಬೆಳಕನ್ನು ಮೂಡ್ತದ. ನೀವೇ ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇನ್ನು ಗುರುವಾರ ದಿವಸ ಪೂಜೆ ಮಾಡಬೇಕು, ಶುಕ್ರವಾರ ಅಕ್ಷತೆಯನ್ನು ಹಾಕಿ ಫೋಟೋವನ್ನು ಎತ್ತಿ ಇಡಬೇಕು. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಊರಿಗೆ ಹೋದಾಗ ಅಲ್ಲಿಯೇ ನೀವು ಮಾಡಬೇಕು ಪೂಜೆಯನ್ನು. ಮಧ್ಯದಲ್ಲಿ ಬಿಟ್ಟು ಬಿಟ್ಟು ಮಾಡಲಿಕ್ಕೆ ಹೋದರೆ ಯಾವುದೇ ಫಲ ನಿಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಮಧ್ಯದಲ್ಲಿ ಯಾವುದೇ ವ್ರತ ಭಂಗ ಆಗಬಾರ್ದು. ಆ ರೀತಿಯಾಗಿ ಸಾಲಾಗಿ 13 ವಾರ ಮಾಡಿರಿ. ಮಧ್ಯದಲ್ಲಿ ಮುಟ್ಟಾದಾಗ ಮಾತ್ರ ಬಿಡಬೇಕು, ಬಿಟ್ಟ ದೋಷ ಏನೂ ಬರುವುದಿಲ್ಲ. ಸೂತಕ ಬಂದಾಗ ಮಾತ್ರ ಮಾಡಲಿಕ್ಕೆ ಹೋಗಬೇಡ್ರಿ. ಸೂತಕ ಬಿಟ್ಟ ಮೇಲೆ ಮತ್ತೆ ಹೊಸದಾಗಿ ಶುರು ಮಾಡಿರಿ. ಇನ್ನು ಗುರುವಾರ ದಿವಸ ಮಾತ್ರ ಒಂದೇ ಹೊತ್ತು ಊಟ ಮಾಡಬೇಕು. ರಾತ್ರಿ ಸಮಯದಲ್ಲಿ ಏನಾದರೂ ಹಾಲು ಹಣ್ಣು ತೆಗೆದುಕೊಳ್ಬೇಕು. ರಾಯರಿಗೆ ನೈವೇದ್ಯ ತೋರಿಸಿರ್ತಿಲ್ಲ ಹಾಲು ಹಣ್ಣು, ಅದನ್ನು ಕೂಡ ನೀವು ಸೇವನೆ ಮಾಡಬೇಕು. ಈ ರೀತಿಯಾಗಿ ಹಣ ತೋರಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.